ಇದಕ್ಕೆ ಏನು ಹೆಸರು ಇಟ್ಟಿದ್ದೀರಾ ಅಂದರೆ ಕೇಳೋರು ನಗಾಡ್ತೀರಾ, ಮಲ್ಲಾಗ್ರು ಅಂತ ಇಟ್ಟಿದ್ದೀನಿ. ಇದಕ್ಕೆ ಮಲ್ಲಾಗ್ರು ಅಂತ ಇಟ್ಟಿದ್ದೀನಿ. ನಮ್ಮ ಹಳ್ಳಿ ಭಾಷೆಯಲ್ಲಿ ಮಲ್ಲಾಗ್ರು ಅಂದರೆ ಹುಚ್ಚ ನನ್ನ ಮಗ, ಆ ಥರ ಇಂಡಿಕೇಟ್ ಮಾಡುತ್ತೆ. ಯಾಕೆ ಅಂದರೆ ಹುಚ್ಚು ಬಂದಂಗೆ ಆಡುತ್ತೆ. ಹೋಗೋದು ಎಲ್ಲೆಲ್ಲಿಗೋ ಓಡೋಗೋದು, ಇಲ್ಲ ಅಂದರೆ ಇಟ್ಕೊಳಕ್ಕೆ ಬಂದರೆ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಏನೇನೋ ಮಾಡ್ತಾರೆ. ಒಟ್ಟಿನ ಸುಮ್ಮನೆ ಬರೀ ಎಲ್ಲ ಚೇಷ್ಟೆ ಕೆಲಸಗಳೇ ಇದ್ರದ್ದು. ಹಂಗಾಗಿ ಇದಕ್ಕೆ ಆ ಥರ ಒಳ್ಳೆ ಸಂಸ್ಕೃತ ಪದದ ಹೆಸರಿಟ್ಟಿದ್ದೀನಿ. ಹಲೋ ಹಾಯ್ ಗಾಯ್ಸ್, ಎಲ್ಲರಿಗೂ welcome back ನನ್ನ Madilu farms ಯೂಟ್ಯೂಬ್ ಚಾನಲಿಗೆ. ಟೈಮ್ ಬಂದು ಇವಾಗ ಏಳು ಗಂಟೆ. ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ಸಲ್ಲಿ ಕ್ವಶನ್ ಮಾಡ್ತಾಯಿದ್ರು, ಕುರಿಗಳ ಬಗ್ಗೆ ಆಗಲಿ ಯಾವ ಥರ ಇದು ಮಾಡಬೇಕು. ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ಹೇಳಿದ್ದೀನಿ, ಬಟ್ ಅದರಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಗಳು ಅವರಿಗೆ ತಲುಪಿಲ್ಲ. ಹಂಗಾಗಿ ವ್ಲಾಗ್ ಮತ್ತೆ ಮಾಡ್ತಾಯಿದ್ದೀನಿ. ಸುಮಾರು ಜನ ಏನು ಹೇಳ್ತಿದ್ರು ಅಂದರೆ, ಲಿವರ್ ಟಾನಿಕ್ ಎಷ್ಟು ದಿನ ಹಾಕಬೇಕು, ತಿಂಗಳಲ್ಲಿ ಎಷ್ಟು ದಿನ ನಿಲ್ಲಿಸ್ಬೇಕು ಅಂತ ಕೇಳ್ತಾಯಿದ್ರು ತುಂಬ ಜನ. ಈಗ ನಿಮ್ಮ ಬಜೆಟ್ ಇದ್ದಂಗೆ, ಈಗ ಡೈಲಿ ತಂದ, ಈಗ ಬ್ರೋಟಾನ್ ಬಂದು ಒಂದು ಎರಡು ಸಾವಿರ ಇದೆ, ಸಾವಿರದ ಎಂಟುನೂರವರೆಗೂ ಕೊಡ್ತಾರೆ. ಎರಡು ಸಾವಿರ ಅಂದ್ಕೊಳ್ಳಿ. ಎರಡು ಸಾವಿರ ಅಂದರೆ ನೀವು ಡೈಲಿ ಹಾಕಿ ಹತ್ತತ್ತು ಎಮ್ ಎಲ್ಲು ಅಂತ ಹೇಳೋಕ್ಕಾಗೋದಿಲ್ಲ, ಗ್ಯಾಪ್ ಕೊಡಲೇಬೇಕು. ಯಾಕೆ ಅಂದರೆ ಈ ಎಲ್ಲ ದುಡ್ಡಿರೋರು ಲೆಕ್ಕಾಚಾರ ಬೇರೆ. ಈಗ ಒಂದು ಮರಿ ಎರಡು ಮರಿ ಹತ್ತು ಮರಿ ಸಾಕೋರು ಇರ್ತಾರೆ, ಅವ್ರಿಗೆಲ್ಲ ಎರಡು ಸಾವಿರ ಹಾಕಬೇಕು ಅಂದರೆ ಭಾರಿ ಇದಾಗುತ್ತೆ. ಹಾಕೋರು ಹಾಕಿ ಏನು ಪ್ರಾಬ್ಲಮ್ ಇಲ್ಲ, ಒಳ್ಳೇದೇ. ಬಟ್ ಒಂದು ವಾರದಲ್ಲಿ ಒಂದಿನ ಗ್ಯಾಪ್ ಕೊಡಿ. ಪ್ಲಸ್ ಈಗ ನಾರ್ಮಲ್ ಸಣ್ಣ ರೈತರುಗಳು ಇರ್ತಾರೆ, ಒಂದು ನಾಲ್ಕು ಮರಿ ಐದು ಮರಿ ಸಾಕೋರು. ಅವ್ರೇನಂದರೆ ವಾರಕ್ಕೆ ಮೂರು ದಿನ ಮಾಡಿ, ಒಂದಿನ ಹಾಕಿ ಒಂದಿನ ಬಿಡಿ, ಇನ್ನೊಂದು ದಿನ ಹಾಕಿ ಇನ್ನೊಂದು ದಿನ ಬಿಡಿ, ಆ ಥರ ಬಿಟ್ಟು ಮಾಡಿ. ಇಲ್ಲಾಂದರೆ ಮೂರು ದಿನ ಕ್ಯಾಲ್ಶಿಯಮ್ ಹಾಕಿ ಮೂರು ದಿನ ಬ್ರೋಟಾನ್ ಹಾಕಿ. ಇಲ್ಲ ಅದೂ ಆಗಲ್ಲ, ಅದೂ ಜಾಸ್ತಿ ಆಗುತ್ತೆ ಅಂದರೆ ವಾರದಲ್ಲಿ ಎರಡು ದಿನ ಬ್ರೋಟಾನ್ ಹಾಕಿ, ವಾರದಲ್ಲಿ ಎರಡು ದಿನ ಕ್ಯಾಲ್ಶಿಯಮ್ ಹಾಕಿ, ಅವಾಗ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ ಅಂತ ಇದೊಂದು ಡೌಟ್ ಕೇಳಿದರು. ಅದೊಂದು. ಮತ್ತು ಫೀಡ್ ಯಾವ ಥರ ಮೇಂಟೈನ್ ಮಾಡ್ತಿದ್ದೀರಾ, ಒಂದು ಮರಿಗೆ ಎಷ್ಟೆಷ್ಟು ಹಾಕಬೇಕು ಏನು ಅನ್ನೋದೊಂದು ಕೇಳಿದರು. ಫೀಡು ಡಿಪೆಂಡ್ ಅಪಾನ್ ನಿಮ್ಮ ಮೇಲೆ. ನೀವು ನಿಮ್ಮ ಮನೆಯಲ್ಲಿ ಫಸ್ಟ್ ಪ್ರಿಫರೆನ್ಸು ನಿಮ್ಮ ಮನೇಲಿ ಏನು ಬೆಳೀತೀರಾ, ನಿಮ್ಮ ಮನೇಲಿ ಏನು ಕಾಳುಗಳು ಸಿಗುತ್ತೆ, ನಿಮ್ಮ ರೀಜನಲ್ಲಿ ಏನು ಕಾಳುಗಳು ಕಮ್ಮಿ ರೇಟಲ್ಲಿ ಸಿಗುತ್ತೆ, ಅದು ಮೇಯ್ನ್ ಮ್ಯಾಟ್ರ್ ಆಗುತ್ತೆ. ಫಸ್ಟು ಮೇಯ್ನ್ ಬಂದು ನೀವು ಜೋಳ ಆ್ಯಡ್ ಮಾಡ್ಕೊಳ್ಳಿ. ಜೋಳ ಫಿಫ್ಟಿ ಪರ್ಸೆಂಟ್, ಇನ್ನು ಫಿಫ್ಟಿ ಪರ್ಸೆಂಟ್ ಇಲ್ಲಿ ಇನ್ನು ಟೆನ್ ಪರ್ಸೆಂಟ್ ಇಲ್ಲ ಟ್ವೆಂಟಿ ಪರ್ಸೆಂಟು ಕಡಲೆ ಹಿಂಡಿ ಆಗ್ಬೋದು, ಶೇಂಗಾ ಹಿಂಡಿ ಅಂತ ಹೇಳ್ತಾರೆ, ಅದೊಂದು ಶೇಂಗಾ ಹಿಂಡಿ ಟ್ವೆಂಟಿ ಪರ್ಸೆಂಟು, ಇಲ್ಲಾಂದರೆ ಹತ್ತಿ ಹಿಂಡಿ, ಸುಮಾರು ಹಿಂಡಿಗಳು ಬರುತ್ತೆ. ಅದನ್ನು ನಿಮ್ಮ ರೀಜನಲ್ಲಿ ಏನು ಶೇಂಗಾ ಹಿಂಡಿ ಬಂದು ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ, ಅದು ಬಂದು ಹಂಡ್ರೆಡ್ ಪರ್ಸೆಂಟ್ ಯೂಸೇಜ್ ಆಗುತ್ತೆ. ಇಲ್ಲ ನನಗೊಂದು ಏಯ್ಟಿ ಪರ್ಸೆಂಟೇ ಸಾಕು ಬಜೆಟ್ ಫ್ರೆಂಡ್ಲಿ ಅನ್ನೋದಾದರೆ ಹತ್ತಿ ಬೀಜದ ಹಿಂಡಿ ಅಂತ ಏನೋ ಬರುತ್ತೆ ಹತ್ತಿ ಕಾಳ್ದು, ಅದೊಂದು ಹಾಕೊಳ್ಳಿ, ಅದೊಂದು ಟ್ವೆಂಟಿ ಪರ್ಸೆಂಟ್ ಅಂತ ಇಟ್ಕೊಳ್ಳಿ. ಅಲ್ಲಿಗೆ ಫಿಫ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟ್ ಆಗೋಯ್ತು. ಇನ್ನು ತರ್ಟಿ ಪರ್ಸೆಂಟ್ ಬಂದು ಹುರುಳಿಕಾಳು, ಇಲ್ಲ ಅಂದರೆ ಫೀಡ್ಗಳು ಬರ್ತವೆ, ಕುರಿಗಳು ಫೀಡ್, ಅದನ್ನು ನೀವು ಯಾವ್ದು ಬೇಕಾದರೂ ಆ್ಯಡ್ ಮಾಡ್ಕೋಬೋದು ನಿಮ್ಮ ಬಜೆಟ್ ತಕ್ಕಂತೆ. ಅದು ಅದನ್ನು ಒಬ್ಬೊಬ್ಬರು ಇದನ್ನೇ ಹಾಕಿ ಇದನ್ನೇ ಹಾಕಿ ಅಂತ ಹೇಳಕ್ಕೆ ಹೋಗೋದಿಲ್ಲ. ಒಟ್ನಲ್ಲಿ ಮೇಯ್ನ್ ಫಿಫ್ಟಿ ಪರ್ಸೆಂಟ್ ಜೋಳ, ಟ್ವೆಂಟಿ ಪರ್ಸೆಂಟ್ ಹಿಂಡಿ. ಒಂದು ಮರಿಗೆ ಈಗ ಸ್ಟಾರ್ಟಿಂಗ್ ತಂದಾಗ ಮರಿ ಹದಿನೈದರಿಂದ ಇಪ್ಪತ್ತು ಕೆ ಜಿ ಇತ್ತು ಅಂದರೆ ನೂರು ಗ್ರಾಮಿಂದ ಸ್ಟಾರ್ಟ್ ಮಾಡಿ, ಬೆಳಗ್ಗೆ ನೂರು ಗ್ರಾಮು, ಸಂಜೆ ನೂರು ಗ್ರಾಮು, ಹಂಗೆ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ನೂರೈವತ್ತು, ತರ್ಟಿ ಡೇಸ್ ಆದಮೇಲೆ ಇನ್ನೂರು ಗ್ರಾಮು, ಹಂಗೆ ರೈಸ್ ಮಾಡ್ತಾ ಹೋದಂಗೆ ನಿಮ್ಮ ಮರಿನೂ ತೂಕ ಬೇಗ ಬೇಗ ಆಗ್ತಾ ಹೋಗುತ್ತೆ. ನೀವು ವರ್ಷಗಟ್ಟಲೆ ಸಾಕ್ತೀನಿ ಅಂದರೆ ಕ ಒಂದು ನೂರು ಗ್ರಾಮೇ ಕೊಟ್ಕೊಂಡೋಗಿ, ಪರವಾಗಿಲ್ಲ, ಅದೇನಾಗೋದಿಲ್ಲ. ಯಾಕೆ ಅಂದರೆ ನೀವು ಲಾಂಗ್ ಟರ್ಮ್ ಮಾಡೋದ್ರಿಂದ ಮರಿನೂ ಡೆವಲಪ್ ಆಗುತ್ತೆ. ಈಗ ತಿಂಗಳು ಒಂದು ನಾಲ್ಕು ಕೆ ಜಿ ಡೆವಲಪ್ ಆಯಿತು ಅಂದರೆ ಒಂದು ಹತ್ತು ತಿಂಗಳು ಒಂದು ನಲ್ವತ್ತು ಕೆ ಜಿ, ಒಂದು ಐವತ್ತು ಕೆ ಜಿ, ಅರವತ್ತು ಕೆ ಜಿ ಮರಿ ಆಗುತ್ತೆ ಅನ್ನೋ ಲೆಕ್ಕಾಚಾರ. ಇಲ್ಲ ನೀವು ಆರು ತಿಂಗಳು ಸಾಕ್ತೀನಿ, ನನಗೊಂದು ಏಳು ಕೆ ಜಿ ಎಂಟು ಕೆ ಜಿ ವೆಯ್ಟ್ ಬೇಕು ಅಂದರೆ ನೀವು ಬೇರೆ ಥರ ಫೀಡ್ ಹಾಕ್ಲೇಬೇಕು. ಸುಮಾರು ಜನ ಸುಮಾರು ಥರ ಹಾಕ್ತಾರೆ, ಗೋಧಿ, ಆಮೇಲೆ ಕೋಳಿ ಫೀಡು, ಸುಮಾರು ಏನೇನೋ ಇದೆ. ಬಟ್ ಅದು ನಿಮ್ಮ ನಿಮ್ಮ ಇಷ್ಟ ಬಿಟ್ಟಿದ್ದು, ಯಾವ್ದು ಬೇಕು ಅದನ್ನು ಹಾಕೋಬೋದು. ಅದೊಂದು ಎರಡು ಡೌಟ್ ಕೇಳಿದ್ರಿ. ಎರಡು ಡೌಟಿಗೆ ಲಿವರ್ ಟಾನಿಕ್ ಬಂದು ವಾರಕ್ಕೆ ದುಡ್ಡಿರೋರು <laughs> ಡೈಲಿ ಹಾಕಿ, ಏನು ಪ್ರಾಬ್ಲಮ್ ಇಲ್ಲ, ಇನ್ನೂ ಒಳ್ಳೇದೇ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ನೀವು ಬಜೆಟ್ ಫ್ರೆಂಡ್ಲಿ ಬೇಕು ಅಂದರೆ ವಾರದಲ್ಲಿ ಮೂರು ದಿನ ಹಾಕಿ. ಇನ್ನೂ ನನಗೆ ಹಿಂಸೆ ಆಗುತ್ತೆ ಅಂದರೆ ವಾರದಲ್ಲಿ ಎರಡು ದಿನ ಬ್ರೋಟಾನ್ ಹಾಕಿ, ಎರಡು ದಿನ ಕ್ಯಾಲ್ಶಿಯಮ್ ಹಾಕಿ, ಆವಾಗ ಅದು ಅಲ್ಲಿ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಬ್ರೋಟೋನೇ ಹಾಕಿ ಅಂತ ಹೇಳಲ್ಲ, ಹಿಮಾಲಯ ಕೂಡ ಹಾಕ್ಬೋದು, ನಿಮ್ಮ ಇಷ್ಟ ಅದು ಯಾವ ಬ್ರ್ಯಾಂಡ್ ಅನ್ನೋದು. ಬಟ್ ಟಾಪ್ ಬ್ರ್ಯಾಂಡ್ಸ್ ಅಂದರೆ ಹಿಮಾಲಯ, ಅದು ಆಯುರ್ವೇದಿಕಲ್ಲಿ ಬರುತ್ತೆ, ಒಂದು ಏಯ್ಟಿ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಂದರೆ ಬ್ರೋಟಾನ್, ಅದು ಬಿಟ್ಟು ಇನ್ಯಾವುದೂ ಟಾಪ್ ಇಲ್ಲ ಪ್ರೆಸೆಂಟ್ಲಿ. ಅದೊಂದು ಮೇಯ್ನು. ನಮ್ಮ ಹಸುಗಳ ವಿಚಾರ, ಕುರಿಗಳಿಗೆ ಒಳಗಡೆ ಹೋಗೋಣ ಅದು ಆಮೇಲೆ. ನಮ್ಮ ಹಸುಗಳ ವಿಚಾರಕ್ಕೆ ಬಂತು ಅಂದರೆ ಇದು ನಮ್ಮ ಬ್ಯಾಂಗಲ್ ಬಂಗಾರಿ, ನಮ್ಮ ಬಂಗಾರಿ ಅಂತ ಹೆಸರಿಟ್ಟಿದ್ದೀನಿ ಇದಕ್ಕೆ, ಬ್ಯಾಂಗಲ್ ಬಂಗಾರಿ. ಇದು ಬಂದು ಚಿನ್ನಮ್ಮ, ಇದು ಕೂಡ ಫೀಮೇಲು. ಜಾತಿಲಾಗಲಿ ಸುಳಿಗಳಲ್ಲಾಗಲಿ ನಂಬರ್ ಒನ್ ಹಳ್ಳಿಕಾರ್ ತಳಿ ಇದು. ನೋಡಿ, ಇದಕ್ಕಿನ್ನೂ ಎರಡು ತಿಂಗಳು ಅಷ್ಟೇ, ಯಾವ ಹೈಟು ಪರ್ಸ್ನಾಲಿಟಿ ಇನ್ನೂ ದೊಡ್ಡ ಹಸು ಆಗುತ್ತೆ ಇದು. ಕರೆಕ್ಟಾಗಿ ಸಾಕಿದ್ರೆ ಮಾತ್ರ ನಂಬರ್ ಒನ್ ಹಸು ಆಗುತ್ತೆ. ನೋಡೋಣ, ಆ ರೇಂಜಿಗೆ ಸಾಕ್ತೀವಿ ನಾವು. ಈಗಲೇ ಆಲ್ರೆಡಿ ತಿಂಡಿ ಎಲ್ಲ ಕೊಡ್ತಾ ಇದ್ದೀವಿ ಇದಕ್ಕೆ. ಸ್ವಲ್ಪ ರವೆ ಬೂಸ ಮತ್ತು ಕಡಲೆ ಹಿಂಡಿ ಹಂಗೆ ಮುದ್ದೆ ಮುದ್ದೆ ಥರ ಮಾಡಿಟ್ರು ಆರಾಮಾಗಿ ತಿನ್ಕೊಳ್ಳುತ್ತೆ. ಇದು ನಮ್ಮ ಬ್ಯಾಂಗಲ್ ಬಂಗಾರಿ. ಬಂಗಾರಿ ಲುಕ್ಕಿಗೆ ಎಷ್ಟೋ ಜನ ಫಿದಾಗಿ ಹೋಗಿದ್ದಾರೆ. ಪರ್ಸ್ನಾಲಿಟಿ ಇನ್ನು ಇದು ಮೊದಲನೇ ಕನ್ಗಡ್ಸ್ ಇದು, ಇದೇ ಮೊದಲನೇ ಕರು ಹಾಕಿರೋದ್ರಿಂದ ಇದು ಇನ್ನೂ ಡೆವಲಪ್ಮೆಂಟ್ ಇನ್ನೂ ನಾಲ್ಕಲ್ಲಲ್ಲಿದೆ ಇದು.
ಇನ್ನೂ ಡೆವಲಪ್ಮೆಂಟ್ ಒಳ್ಳೆ ಡೆವಲಪ್ಮೆಂಟ್ ಬರುತ್ತೆ. ಕ್ಲೀನಾಗಿ ಸಾಕ್ಬೇಕು, ಚೆನ್ನಾಗಿ ಸಾಕಿದ್ರೆ ಇನ್ನೂ ಒಳ್ಳೆ ದೊಡ್ಡ ಹಸು ಆಗುತ್ತೆ. ಇದಿರೋವರೆಗೂ ನಮ್ಮ ಮನೇಲೇ ಸುಮಾರು ಜನ ಕೇಳ್ತಾಯಿದ್ರು ಕೊಡಿ ಕೊಡಿ ಅಂತ, ಬಟ್ ಇದಿರೋವರೆಗೂ ನಮ್ಮ ಮನೇಲೆ ಒಂದು ಚೂರು ಅದೆಲ್ಲ ಆಯೆಲ್ಲ ಏನೂ ಮಾಡಲ್ಲ. ಬಟ್ ಹಂಗೆ ಹವಾ ಇಕ್ತಾ ಇರುತ್ತೆ ಸೌಂಡಲ್ಲೇ. ಇದು ಇನ್ನು ನಮ್ಮ ಕರುಗಳು ಸ್ಟಾರ್ಟಿಂಗ್ ತಂದಾಗ ಸ್ವಲ್ಪ ವೀಕ್ ಆಗಿದ್ದು, ಜಾಸ್ತಿನೇ ವೀಕ್ ಆಗಿದ್ದು, ಇವಾಗ ಚೂರು ಪರವಾಗಿಲ್ಲ. ಎರಡಕ್ಕೂ ಆಲ್ರೆಡಿ ಮೂಗ್ದಾರ ಚುಚ್ಚಿಸಿ ಹೆವಿ ಹಿಂಸೆ ಇಕ್ತಾ ಇದ್ದು ಅಂತ ಮೂಗ್ದಾರ ಎಲ್ಲ ಚುಚ್ಚಿಬಿಟ್ಟಿದ್ದೀವಿ. ಇದೊಂದು ಮ್ಯಾಟ್ರ್ ಆದರೆ ಇದು ನಮ್ಮ ಆಡು. ಅದೇ ಲಾಸ್ಟ್ ಟೈಮ್ ಗಬ್ದಾಡ್ ತಂದು ಮರಿ ಇಕ್ಕಿದ್ವಿ ಅಂತ ಹೇಳಿದ್ನಲ್ಲ, ಈ ಆಡು. ಇದಕ್ಕೆ ಏನು ಹೆಸರು ಇಟ್ಟಿದ್ದೀರಾ ಅಂದರೆ ಕೇಳೋರು ನಗಾಡ್ತೀರಾ, ಮಲ್ಲಾಗ್ರು ಅಂತ ಇಟ್ಟಿದ್ದೀನಿ. ಇದಕ್ಕೆ ಮಲ್ಲಾಗ್ರು ಅಂತ ಇಟ್ಟಿದ್ದೀನಿ. ನಮ್ಮ ಹಳ್ಳಿ ಭಾಷೆಯಲ್ಲಿ ಮಲ್ಲಾಗ್ರು ಅಂದರೆ ಹುಚ್ಚ ನನ್ನ ಮಗ, ಆ ಥರ ಇಂಡಿಕೇಟ್ ಮಾಡುತ್ತೆ. ಯಾಕೆ ಅಂದರೆ ಹುಚ್ಚು ಬಂದಂಗೆ ಆಡುತ್ತೆ. ಹೋಗೋದು ಎಲ್ಲೆಲ್ಲಿಗೋ ಓಡೋಗೋದು, ಇಲ್ಲ ಅಂದರೆ ಇಟ್ಕೊಳಕ್ಕೆ ಬಂದರೆ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು ಏನೇನೋ ಮಾಡ್ತಾರೆ. ಒಟ್ಟಿನಲ್ಲಿ ಸುಮ್ಮನೆ ಬರೀ ಎಲ್ಲ ಚೇಷ್ಟೆ ಕೆಲಸಗಳೇ ಇದ್ರದ್ದು. ಹಂಗಾಗಿ ಇದಕ್ಕೆ ಆ ಥರ ಒಳ್ಳೆ ಸಂಸ್ಕೃತ ಪದದ ಹೆಸರಿಟ್ಟಿದ್ದೀನಿ. ಇನ್ನು ನಮ್ಮ ಬನ್ನಿ ಕುರಿಗಳ ಮ್ಯಾಟ್ರಿಗೆ ಬರೋಣ. ಇನ್ನು ಅಲ್ಲಿ ಆಡು ಮರಿಗಳು, ಇದು ಮೇಲು ಅದು ಫೀಮೇಲು. ಇವತ್ತು ಡಿವಾರ್ಮಿಂಗ್ ಮಾಡಿದ್ದೀನಿ. ಮೇನ್ ಇನ್ನೊಂದೇನೆಂದರೆ ಡಿವಾರ್ಮಿಂಗು ಕರುಗಳಿಗೂ ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ, ಮ ಯಾವಾಗ ಮಾಡಬೇಕು ಏನು ಅನ್ನೋದು. ಕರು ಹುಟ್ಟು ಹದಿನೈದು ದಿನಕ್ಕೆ ಮಾಡಬೇಕು ಡಿವಾರ್ಮಿಂಗ್ ಬಂದು. ಅದು ನಿಮ್ಮ ಕರುಗಳ ತೂಕದ ಮೇಲೆ ಲೆಕ್ಕ ಹಾಕೊಂಡು ಹೈ ಡೋಸೇಜ್ ಕೊಡಬೇಡಿ, ಆಲ್ಬಮರ್ ಯೂಸ್ ಮಾಡಿ ಕರುಗಳಿಗಾಯಿತು ಅಂದರೆ. ಬಾ, ನಮ್ಮ ಕೋಳಿ ಮೊಟ್ಟೆ ಇಕ್ಕಕ್ಕೆ ಹೋಗಿದ್ರೆ ಅದಕ್ಕೆ ಡಿಸ್ಟರ್ಬ್ ಕುರಿಗಳ್ದು. ಆಲ್ಬಮರ್ ಯೂಸ್ ಮಾಡಿ, ಯಾಕೆಂದರೆ ಅದು ಸ್ವಲ್ಪ ಸ್ಟ್ರಾಂಗ್ ಕಮ್ಮಿ ಇದೆ. ಹಂಗಾಗಿ ಇದಕ್ಕೂ ಕೂಡ ಇವತ್ತು ಇವತ್ತಿಗೆ ಒಂದು ತಿಂಗಳು ಮರಿ ಹದಿನೈದು ದಿನಕ್ಕೆ ಮಾಡಬೇಕಿತ್ತು. ಯಾಕೆಂದರೆ ಫಸ್ಟ್ ಡೇ ಆಗಿರೋದ್ರಿಂದ, ಅಂದರೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಮರಿಗಳಿಗೆ ಮಾಡೋದು ನನಗೂ ಸ್ವಲ್ಪ ಬೇಡ, ಒಂಚೂರು ಸ್ಟ್ರಾಂಗ್ ಆಗಲಿ ಅನ್ನೋ ಲೆಕ್ಕಾಚಾರಕ್ಕೆ ಒಂದು ತಿಂಗಳು ಮರಿಗೆ zero point five M L ಆಲ್ಬಮರ್ ಹಾಕಿದ್ದೀನಿ ನಾನು. ಇನ್ನು ನಮ್ಮ ಕುರಿಗಳ ವಿಚಾರಕ್ಕೆ ಬಂತು ಅಂದರೆ ಇದು ಬ್ಯಾಚ್ ಫಸ್ಟು. ಇನ್ನೂ ಏನು ತಿಂಡಿ ಗಿಂಡಿ ಏನು ಕೊಟ್ಟಿಲ್ಲ, ಎಲ್ಲ ಮನ್ಗಿದಾವೆ. ಇವಾಗ ಹೊರಗಡೆ ಏನು ರ್ಯಾಕ್ ಮಾಡಿಸಿ ಅದ್ರೊಳಗಡೆ ಬಿಟ್ಟು ಕುರಿಗಳನ್ನ ಅಲ್ಲಿಗೆ ಬಿಡಬೇಕು. ಇದು ನಮ್ಮ ಫಸ್ಟ್ ಬ್ಯಾಚು, ಇದು ಸೆಕೆಂಡ್ ಬ್ಯಾಚ್ ಮರಿಗಳು ನೋಡಿ. ತಂದು ಒಂದು ಟ್ವೆಂಟಿ ಡೇಸ್ ಆಗಿರ್ಬೋದು. ಈ ರೇಂಜಿಗೆ ಡೆವಲಪ್ ಬಂದಿದ್ದಾವೆ ಮರಿ ಎಲ್ಲ, ಹೆಲ್ತಿಯಾಗಿ ಚೆನ್ನಾಗಿದ್ದಾವೆ. ಇದೊಂದು ಮರಿ ಮಾತ್ರ ಕೆಮ್ತಾ ಇದೆ, ಅದಕ್ಕೆ ಒಂದು ಮೆಡಿಸನ್ ಹಾಕ್ತಾ ಇದ್ದೀನಿ. ಅದೊಂದು ನೆಕ್ಸ್ಟ್ ಲಾಗಲ್ಲಿ ಬಂದು ಕೆಮ್ಮಿಗೆ ಶೀತಗೆ ನಂಬರ್ ಒನ್ ಮೆಡಿಸನ್ ಸುಮಾರು ಜನ ಯೂಸ್ ಮಾಡ್ತಾರೆ, ಬಟ್ ಜಾಸ್ತಿ ಜನ ಐಡಿಯಾ ಇಲ್ಲ ತಲೆಯಲ್ಲಿ. ಕೆಮ್ಮು ಬಂತು ಶೀತ ಬಂತು ಅಂದರೆ ಡೈರೆಕ್ಟ್ ಆಸ್ಪತ್ರೆಗೆ ಹೋಗ್ಬಿಡ್ತಾರೆ. ನಾನೊಂದು ಮೆಡಿಸನ್ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ, ಇಷ್ಟ ಆಗ್ಬೋದು ತುಂಬ ಜನಕ್ಕೆ. ಇದು ನಮ್ಮ ಸೆಕೆಂಡ್ ಬ್ಯಾಚ್ ಮರಿಗಳು, ಎಲ್ಲ ಹೆಲ್ದಿಯಾಗಿ ಚೆನ್ನಾಗಿದ್ದಾವೆ, ಎಲ್ಲ ಒಳ್ಳೆ ಡೆವಲಪ್ ಬರ್ತಾ ಇದ್ದಾವೆ, ಎಲ್ಲ ಒಳ್ಳೆ ಗ್ರೋತ್ ಇದ್ದಾವೆ. ಇದು ಬಂದು ನಮ್ಮ ಕುರಿಗಳು, ಹಸುಗಳು. ಇನ್ನು ನಮ್ಮ ಲವ್ ಬರ್ಡ್ಸು ಆರಾಮಾಗೆ ಮೊಟ್ಟೆ ಅಂತೂ ಇಕ್ತಾ ಇಲ್ಲ, ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿದ್ದಾವೆ ಅಷ್ಟೇ. ಇದು ಮ್ಯಾಟ್ರು. ಕೆಲವೊಂದು ಡೌಟಿಗೆ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಳ್ತೀನಿ ಈ ವಿಡಿಯೋದಲ್ಲಿ. ಸುಮಾರು ಜನ ಕೇಳಿದ ಎರಡು ಡೌಟು, ಅಂದರೆ ಸುಮಾರು ಜನ ಸೇಮ್ ಡೌಟ್ನ ಕೇಳಿದರು, ಹಂಗಾಗಿ ಅದೊಂದು. ಮತ್ತು ನಮ್ಮ ಫಾರ್ಮ್ ಬಗ್ಗೆ ಸಣ್ಣ ಅಪ್ಡೇಟ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಬಂದು ಕುರಿಗಳದ್ದು ಕೆಮ್ಮದು ಆಗಲಿ ಶೀತ ಆಗಲಿ ಮೇಯ್ನ್ ಏನು ಮೆಡಿಸನ್ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿರೋರಿಗೆ thank you so much ಹೇಳ್ತಾ, ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್.